Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ನೀವು tailers ಆಗಿದ್ದರೆ ನೀವು ಯಾವ ರೀತಿ ನಿಮ್ಮ ಆರೋಗ್ಯನ ಕಾಪಾಡ್ಕೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾವು ತುಂಬಾ ಬಟ್ಟೆ ಸ್ಟಿಚ್ ಮಾಡ್ತಾ ಇರ್ತೀವಿ, ನಮಗೆ ನಾವು ಟೈಮ್ ಕೊಡುವಷ್ಟು ಕೂಡ ಟೈಮ್ ಇರೋದಿಲ್ಲ. ಆದರೆ ಫಸ್ಟ್ ಇಂಪಾರ್ಟೆಂಟ್ ಹೆಲ್ತ್ ಅಲ್ವಾ, ಹಾಗಾಗಿ ನಮಗೆ ಅಂತ ಸ್ವಲ್ಪ ಒನ್ ಅವರ್ ಆದರೂ ದಿನಕ್ಕೆ ಒಂದು ಗಂಟೆ ಆದರೂ ನಮಗೆ ಅಂತ ಟೈಮ್ ಕೊಟ್ಕೋಬೇಕು. ನಾನು ಡೈಲಿ ಫಾಲೋ ಮಾಡುವಂಥ ಒಂದಷ್ಟು ಟಿಪ್ಸ್ನ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೀವು ಫೈವ್ ತರ್ಟಿಗೆ ಏಳ್ತೀರಾ ಅನ್ನೋದಾದರೆ, ಒಬ್ಬೊಬ್ಬರು ಏಳೋದಿಲ್ಲ. ಸೊ ರೂಢಿ ಆಗಿದ್ರೆ ಡೈಲಿ ನೀವು ಎದ್ದು ರೂಢಿ ಆದರೆ ಎದ್ದೇಳ್ಬೋದು. ಫಸ್ಟ್ ಒಂದು ತರ್ಟಿ ಮಿನಿಟ್ ಅಷ್ಟು ವಾಕಿಂಗ್ ಮಾಡಬೇಕಾಗುತ್ತೆ. ಯಾಕಂದರೆ ಸಂಜೆವರೆಗೂ ಕುಳಿತು ನಾವು ಸ್ಟಿಚಿಂಗ್ ಮಾಡ್ತಾ ಇರ್ತೀವಿ, ಅಷ್ಟೇನು ಓಡಾಡೋದಿಲ್ಲ. ಹಾಗಾಗಿ ನೀವು ಫಸ್ಟ್ ಪ್ರಿಫರೆನ್ಸ್ ವಾಕಿಂಗ್ಗೆ ಕೊಡಬೇಕಾಗುತ್ತೆ. ಒಂದು ತರ್ಟಿ ಮಿನಿಟ್ ಇಲ್ಲ ಟ್ವೆಂಟಿ ಮಿನಿಟ್ಸ್ ಆದರೂ ನೀವು ವಾಕ್ ಮಾಡಬೇಕು. ನೀವು ಮನೆ ಹತ್ರನೇ ಮಾಡ್ಬೋದು, ಇಲ್ಲ ಆಚೆ ಹೊರಗಡೆ ರೋಡಲ್ಲಿ ಕೂಡ ಹೋಗಿ ಮಾಡ್ಬೋದು. ಫಸ್ಟ್ ಪ್ರಿಫರೆನ್ಸ್ ವಾಕಿಂಗ್, ವಾಕಿಂಗ್ನ ಮಾಡಲೇಬೇಕು ಕಂಪಲ್ಸರಿ. ಅದಾದಮೇಲೆ ನೀವು ಒಂದು ಟೆನ್ ಮಿನಿಟ್ಸ್ ಅಷ್ಟು ಧ್ಯಾನ ಮತ್ತು ಯೋಗ ಎರಡರಲ್ಲಿ ನಿಮಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೆ ಅದನ್ನು ಮಾಡಿ. ಧ್ಯಾನನೇ ಮಾಡಿ, ಯಾಕಂದರೆ ಸಂಜೆವರೆಗೂ ಟೆನ್ಷನ್ ಮತ್ತು ಸ್ಟಿಚಿಂಗ್ ಎಲ್ಲ ತಲೆ ಫುಲ್ ಮೈಂಡ್ ಬ್ಲಾಕ್ ಆಗಿರುತ್ತೆ. ಸೊ ನೀವು ಧ್ಯಾನ ಮಾಡೋದ್ರಿಂದ ಬೆಟರ್, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಅದಾದಮೇಲೆ ವಾಕಿಂಗ್ ಮತ್ತು ಧ್ಯಾನ ಎರಡನ್ನೂ ಮುಗಿಸಿ ಬಂದಮೇಲೆ ನೀವು ಒಂದು ಲೋಟ ಅಷ್ಟು ಬಿಸಿನೀರನ್ನ ಕುಡಿಬೇಕಾಗುತ್ತೆ. ನೀವು ಯಾ ನೀವು ಸ್ಟಿಚಿಂಗ್ ಮಾಡಿ ಮಾಡಿರಿ ನಾರ್ಮಲ್ ಆದರೂ ಕೂಡ ಎಲ್ಲರೂ ಕೂಡ ಬಿಸಿನೀರು ಕುಡಿತಾರೆ. ಸೊ ನಾನು ಕೂಡ ಅಷ್ಟೇ ಎದ್ದು ಮಾರ್ನಿಂಗ್ ಟೈಮ್ ಫಸ್ಟ್ ಬಿಸಿನೀರನ್ನ ಕುಡಿತೀನಿ. ಸೊ ಬಿಸಿನೀರನ್ನ ಕುಡಿಯೋದ್ರಿಂದ ನಿಮಗೆ ಬೆಟರ್ ಅಂತಂದರೆ ಹೆಲ್ತ್ ತುಂಬಾ ಇಂಪ್ರೂವ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಹಾಗೆಯೇ ನಾವು ಏನೇ ಊಟ ಸಂಜೆವರೆಗೂ ಮಾಡುವಂಥ ಆಹಾರ ಕೂಡ ಚೆನ್ನಾಗಿ ಜೀರ್ಣ ಆಗುತ್ತೆ. ನೀವು ಊಟ ಆದಮೇಲೂ ಕೂಡ ಒಂದೊಂದು ಲೋಟ ಬಿಸಿನೀರು ಕುಡಿಬೋದು, ಅದರಿಂದನೂ ಕೂಡ ನಿಮಗೆ ಒಳ್ಳೆ ಬೆನಿಫಿಟ್ಸ್ ಸಿಗುತ್ತೆ. ಅದಾದಮೇಲೆ ಒಂದು ಲೋಟ ಬಿಸಿನೀರು ಕುಡ್ದಾದ್ಮೇಲೆ ರಾತ್ರಿ ನೆನೆಸಿಟ್ಟಿರುವಂಥ, ನಾನು ಹೋದ ವೀಡಿಯೋದಲ್ಲಿ ಹೇಳಿದ್ದೀನಿ, ನೀವು ಡೈಲಿ ಆಗಲಿಲ್ಲ ಅಂದರೂ ಮೂರು ದಿನಕ್ಕೊಂದು ಸಲ ನೀವು ಒಣದ್ರಾಕ್ಷಿ ನೀರನ್ನ ಕುಡಿಲೇಬೇಕು ನೀವು ಸ್ಟಿಚಿಂಗ್ ಮಾಡ್ತಾಯಿದ್ದೀರ ಅಂದರೆ. ಯಾಕಂದರೆ ಬಾಡಿ ಫುಲ್ ಹೀಟಾಗಿರುತ್ತೆ. ಹಾಗಾಗಿ ನೀವು ಒಣದ್ರಾಕ್ಷಿ ನೆನೆಸಿರೋಂಥ ನೀರನ್ನ ಕುಡಿದು ಮತ್ತು ದ್ರಾಕ್ಷಿನೂ ಕೂಡ ತಿನ್ಕೋಬೇಕು. ಯಾಕಂದರೆ ತೊಳೆದು ನಾವು ನೆನೆಸಿರೋದ್ರಿಂದ ದ್ರಾಕ್ಷಿನೂ ಕೂಡ ತಿನ್ಕೋಬೋದು. ದ್ರಾಕ್ಷಿನ ತಿಂದು ನೀವು ನಾರ್ಮಲಾಗಿ ಡೈಲಿ ಇಷ್ಟನ್ನು ಮಾಡಿ ಅದಾದಮೇಲೆ ನಿಮ್ಮ ಕೆಲಸನ ಸ್ಟಾರ್ಟ್ ಮಾಡಿ. ಸಂಜೆವರೆಗೂ ನಿಮಗೆ ಎನರ್ಜೆಟಿಕ್ ಆಗೂ ಇರುತ್ತೆ. ಹಾಗೆಯೇ ನೀವು ಎಷ್ಟೇ ವರ್ಷ ಸ್ಟಿಚ್ ಮಾಡಿದ್ರೂ ಕೂಡ ನಿಮಗೆ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಇದನ್ನೆಲ್ಲ ನೀವು ಟ್ರೈ ಮಾಡಿ ನನಗೆ ಹೇಗೆ ಅನಿಸ್ತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಬಂದು ನೀವು ತುಂಬಾ ಕೂದಲು ಉದುರುತ್ತಾ ಇದೆ. ಮತ್ತು ಸ್ಟಿಚಿಂಗ್ ಮಾಡೋರಿಗೆ ಕ ಪವರ್ ಮಿಷಿನ್ ಯೂಸ್ ಮಾಡಿದ್ರೆ ಸ್ವಲ್ಪ ಜನರಿಗೆ ಕೂದಲು ಉದುರುವಂಥ ಸಮಸ್ಯೆ ಖಂಡಿತ ಇದ್ದೇ ಇರುತ್ತೆ. ಹಾಗಾಗಿ ನಾನು ಈ ಟಿಪ್ಸ್ನ ನಾನು ಫಾಲೋ ಮಾಡ್ತೀನಿ, ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಮೆಂತ್ಯದ ಕಾಳನ್ನ ನೀವು ನೈಟು ನೆನೆಸ್ಬೇಕಾಗುತ್ತೆ. ಸ್ವಲ್ಪನೇ ನೆನೆಸಿದ್ರೆ ಸಾಕು, ಅದು ರುಬ್ಬಿದಾಗ ಜಾಸ್ತಿ ಆಗುತ್ತೆ. ಮೆಂತ್ಯದ ಕಾಳನ್ನ ನೈಟು ನೆನೆಸಿ ನೀವು ಮಾರ್ನಿಂಗ್ ತಲೆಗೆ ಹಚ್ಕೊಂಡು ಸ್ನಾನ ಮಾಡ್ಕೋಬೇಕು. ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ವಾರಕ್ಕೆ ಒಂದು ಸಲ ನೀವು ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಏರ್ ಫಾಲ್ ಕೂಡ ಆಗೋದಿಲ್ಲ, ಹಾಗೆಯೇ ಏರ್ ಗ್ರೋತ್ ಕೂಡ ಚೆನ್ನಾಗಾಗುತ್ತೆ. ನನಗೂ ನಾನು ಮೂರ್ನಾಲ್ಕು ವರ್ಷದಿಂದ ಈ ಟಿಪ್ಸ್ನ ಫಾಲೋ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನಿಮಗೂ ಕೂಡ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀರಿ. ನಾನು ಇವಾಗ ತೋರಿಸಿದ್ದೀನಿ ಅಲ್ವಾ, ಈ ರೀತಿ ನೀವು ಕೂಡ ಅಪ್ಲೈ ಮಾಡಿ. ನಿಮಗೆ ವಾರಕ್ಕೊಂದಿನ ಆಗಲಿಲ್ಲ ಅಂದರೂ ಹದಿನೈದು ದಿನಕ್ಕೊಂದು ಸಲ ನೀವು ಏರ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳಿ. ಇವಾಗ ಏರ್ನ ಅಪ್ಲೈ ಮಾಡಿ ನಾವು ತರ್ಟಿ ಮಿನಿಟ್ ಆದಮೇಲೆ ವಾಶ್ ಮಾಡಬೇಕಾಗುತ್ತೆ. ನೀವು ವಾರಕ್ಕೊಂದು ಸಲ ಈ ರೀತಿ ಕೂಡ ಟ್ರೈ ಮಾಡಿ. ಹಾಗೆಯೇ ಇದನ್ನು ಕೂಡ ಅಷ್ಟೇ ನೆತ್ತಿಗೆಲ್ಲ ಹಾಕೋದ್ರಿಂದ ಬಾಡಿ ಕೂಡ ತಂಪಾಗುತ್ತೆ. ದುಡ್ಡು ಇವತ್ತಿಲ್ಲ ಅಂದರೆ ನಾಳೆ ಸಂಪಾದನೆ ಮಾಡ್ಬೋದು. ಆರೋಗ್ಯ ತುಂಬಾ important. Thank you for watching. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.